Hi friends, good morning friends. ಇವತ್ತು ಬೆಳಗ್ಗೆನೇ ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ಈಗ ನಾನು ಅಂಗಡಿಗೆ ಬಂದಿದ್ದೀನಿ. ಒಂದಷ್ಟು ಬ್ಲೌಸಸ್ ಆರ್ಡರ್ ಬಂದಿದೆ. ಅದಕ್ಕೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ವ, ಅದಕ್ಕೆ ತುಂಬ ಬ್ಲೌಸಸ್ ಆರ್ಡರ್ ಬಂದಿದೆ. ಅದಕ್ಕೆ ನೋಡಿ ಇಷ್ಟು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ, ಇನ್ನೆಲ್ಲ ಸ್ಟಿಚ್ ಮಾಡಬೇಕು. ಇನ್ನೂ ತುಂಬ ಬಟ್ಟೆ ಬಂದಿದೆ. ಒಂದು ತಿಂಗಳಿಂದ ಅಷ್ಟೊಂದು ಇರಲಿಲ್ಲ, ಯಾಕಂದರೆ ಆಷಾಢ ಬೇರೆ ಅಲ್ವಾ. ಈಗ ವರಮಹಾಲಕ್ಷ್ಮಿಗೆ ಸ್ಟಾರ್ಟ್ ಆಗ್ತಾಯಿದೆ. ಇನ್ನು ತುಂಬ ಬ್ಲೌಸಸ್ ಆರ್ಡರ್ ಬರ್ತಾಯಿದೆ. ಈಗ ಇಷ್ಟು ಸದ್ಯಕ್ಕೆ ಕಟ್ ಮಾಡಿಟ್ಟಿದ್ದೀನಿ, ಇವೆಲ್ಲ ಸ್ಟಿಚ್ ಮಾಡಿಬಿಡೋಣ ಅಂತ. ನಾನು ನೈಟಲ್ಲಿ ಕಟ್ ಮಾಡ್ಕೊತೀನಿ, ಬೆಳಗ್ಗೆ ಬಂದು ಸ್ಟಿಚ್ ಮಾಡ್ತೀನಿ. ನೋಡಿ, ಈಗ ಇದು ಬ್ಲೌಸ್ ಬಂದು ರಾತ್ರಿ ಅರ್ಧ ಸ್ಟಿಚ್ ಮಾಡಿ ಹೋಗಿದ್ದೆ. ಈಗ ಸ್ಲೀವ್ ಜಾಯಿನ್ ಮಾಡಿ ಸೈಡ್ ಜಾಯಿಂಟ್ ಮಾಡಿದ್ರೆ ಈ ಬ್ಲೌಸ್ ಫಿನಿಶ್ ಆಗುತ್ತೆ.
ಫ್ರೆಂಡ್ಸ್, ಹಾಗೆ ಇವತ್ತು ಸಂಜೆ ಪೂಜೆ ಆಯಿತು ನೋಡಿ. ಸಿಂಪಲ್ಲಾಗೆ ಪೂಜೆ ಎಲ್ಲ ಮುಗಿಸಿದ್ದೀನಿ. ಹಾಗೆ ಇವತ್ತು ಹೂವು ಎಲ್ಲ ಒಂದೊಂದೇ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ಇವತ್ತು ಹೂವು ತಗೊಳ್ಳೋದು ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೆ ಮನೆಯಲ್ಲೇ ಒಂದು ಸ್ವಲ್ಪ ಹೂವು ಇತ್ತು, ಅದಕ್ಕೆ ಒಂದೊಂದೇ ಹೂವು ಇಟ್ಬಿಟ್ಟು ಪೂಜೆ ಮಾಡಿದೆ. ಫ್ರೆಂಡ್ಸ್ ನೋಡಿ, ಇವತ್ತು ಈ ಡಿಸೈನ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿದೆ ಈ ಡಿಸೈನು. ಇದು ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂತ. ಫ್ರೆಂಡ್ಸ್, ಹಾಗೆ ತುಂಬ ಜನ ನನಗೆ ಕೇಳ್ತಾ ಇದ್ರಲ್ಲ ಕಟ್ ವರ್ಕ್ ಡಿಸೈನ್ ಹೊಲಿಯೋದು ಕಷ್ಟ ಅಂತ, ಅದಕ್ಕೆ ಒಂದು ವಿಡಿಯೋ ಮಾಡಿ ಕಟ್ ವರ್ಕ್ ಡಿಸೈನ್ ಸ್ಟಿಚಿಂಗ್ ಮಾಡೋದು ಅಂತ ಕೇಳ್ತಾಯಿದ್ರಿ. ಅದಕ್ಕೆ ನಾನಿವತ್ತು ಒಂದು ಕಟ್ ವರ್ಕ್ ಡಿಸೈನ್ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನೀಗ ಸ್ಲೀವ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಲೈನಿಂಗ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಅಲ್ವಾ. ನೋಡಿ, ಮಧ್ಯಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಫಸ್ಟು ಸ್ಟ್ರೈಟಾಗಿ ಒಂದು ಸ್ಟಿಚ್ ಮಾಡ್ಕೊಬಿಡ್ತೀನಿ. ಆಮೇಲೆ ನೋಡಿ, ಇದು ಉಲ್ಟಾ ನಾನು ಇಂಟು ಮಾರ್ಕ್ ಹಾಕಿರ್ತೀನಲ್ವ, ಅದು ಉಲ್ಟಾ ಸೀದಾ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಸೀದಾ ಒಂದು ಸ್ಟ್ರೈಟಾಗಿ ಒಂದು ಲೈನ್ ಸ್ಟಿಚ್ ಮಾಡ್ಕೊಂಡಾದಮೇಲೆ ಮತ್ತೆ ಈ ಕಡೆ ನಾವು ವರ್ಕ್ ಮಾಡಿರೋದು ಏನು ಕಾಣಿಸ್ತಾ ಇರುತ್ತೆ ಆ ಕಡೆಯಿಂದ ಈ ಥರ ಕ್ರಾಸಾಗಿ ಸ್ಟಿಚ್ ಮಾಡ್ಕೋಬೇಕು. ನಮಗೆ ಏನು ಕಟ್ ವರ್ಕ್ ಶೇಪ್ ಇದೆ ಅದು ಹೇಗಿದೆ ಶೇಪು ಅದೇ ಥರನೇ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡು ನೋಡಿ, ಸೂಜಿನ ಅದ್ರ ಕೆಳಗಡೆ ಇಳಿಸ್ಬಿಟ್ಟು ಆಮೇಲೆ ತಿರ್ಗಿಸ್ಕೋಬೇಕಾಗುತ್ತೆ. ಈ ಥರ ತಿರ್ಗಿಸ್ಕೊಂಡು ನಿಧಾನಕ್ಕೆ ಸ್ಟಿಚ್ ಮಾಡಿದ್ರೆ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡ್ಬೋದು ಅಂತ.
ಈಗ ಅಲ್ಲಲ್ಲಿ ಒಂದೊಂದು ಕಚ್ಚಿಡಬೇಕು ಈ ಥರ ನೋಡಿ. ಈ ಥರ ಕಚ್ಚಿಟ್ಬಿಟ್ಟು ಅದನ್ನು ಸೀದನಲ್ಲಿ ತಗೋಬೇಕು. ಇದನ್ನು ನೋಡಿ, ಇದ್ರ ಪಕ್ಕದಲ್ಲೇ ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ, ಆಗ ಲೈನಿಂಗ್ ಕೂಡ ಕಾಣಿಸಲ್ಲ. ನೋಡಿ, ಈಗ ಇದನ್ನು ಈ ರೀತಿ ತಗೋಬೇಕು. ಹಾಗೆ ನಿಮಗೇನಾದರೂ ಕೈಯಲ್ಲಿ ಮಾಡೋದಕ್ಕೆ ಬಂದಿಲ್ಲ ಈ ಥರ ಅಂದರೆ ಒಂದು ಸ್ಕೂಲ್ ಡ್ರೈವರ್ ಏನಾದರೂ ತಗೊಂಡು ನಿಧಾನಕ್ಕೆ ಆ ಶೇಪ್ನ ಈ ರೀತಿ ತೆಗಿಬೋದು. ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಈ ಕಟ್ ವರ್ಕ್ ಏನಿದೆ ಅದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಕೈಯಲ್ಲೇ ತೆಗಿಬೋದು. ಅದಕ್ಕೇನು ಸ್ಕೂಲ್ ಡ್ರೈವರ್ ಏನು ಬೇಕಾಗೇ ಇಲ್ಲ. ಅದೇ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ವರ್ಕ್ ಇರುತ್ತಲ್ವ, ಅದೊಂದು ಸ್ವಲ್ಪ ನಾವು ಸ್ಕೂಲ್ ಡ್ರೈವರ್ ಏನಾದರೂ ತಗೊಂಡು ಅದನ್ನೊಂದು ಸ್ವಲ್ಪ ಕ್ಲಾತ್ನ ಈ ರೀತಿ ಮಾಡಿಕೊಂಡು ಸ್ಟಿಚ್ ಮಾಡಬೇಕಾಗುತ್ತೆ. ತುಂಬ ಚಿಕ್ಕದಾದರೆ ತುಂಬ ನೀಟಾಗಿ ಬರಲ್ಲ. ಸ್ವಲ್ಪ ನೋಡಿ ಈ ಥರ ಇದ್ದರೂ ಸ್ಟಿಚ್ ಮಾಡ್ಬೋದು. ನೋಡಿ ಇಷ್ಟೇ, ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ಇದೇನು ಕಷ್ಟ ಏನಾಗಲ್ಲ. ಆದರೆ ಒಂದು ಸರಿ ಸ್ಟಿಚ್ ಮಾಡೋದು ನೋಡಿದ್ರೆ ಕಲ್ತ್ಕೊಂಬಿಡ್ಬೋದು. ಅಂದರೆ ಹೊಸ್ದಾಗಿ ಸ್ಟಿಚಿಂಗ್ ಕಲಿಯೋರಿಗೆ ಯೂಸ್ ಆಗಲಿ ಅಂದ್ಬಿಟ್ಟು ಈ ಥರ ಒಂದು ತೋರಿಸ್ತಾ ಇದ್ದೀನಿ. ತುಂಬ ಜನ ಕೇಳಿದ್ರು, ಈ ಥರ ಹೊಲಿಯೋದಕ್ಕೆ ಬರ್ತಾಯಿಲ್ಲ ನನಗೆ, ಒಂದು ಈ ಥರದೊಂದು ವೀಡಿಯೋ ಮಾಡಿ ಅಂತ ಕೇಳಿದರು. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಈಗಾಗಲೇ ನೀವು ಎಲ್ಲ ನೋಡಿರ್ಬೋದು, ನಾನು ಸ್ಟಿಚಿಂಗ್ ವೀಡಿಯೋಸು ಫಸ್ಟೆಲ್ಲ ಮಾಡಿದ್ದೀನಿ, ಆದರೆ ಈಗ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ tailoring ಕಲಿಬೇಕು ಇಲ್ಲ ನಮ್ಮದು ವೀಡಿಯೋಸ್ ಬೇಕು ಅಂದರೆ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್, tailoring ವೀಡಿಯೋಸ್ ಪ್ರತಿಯೊಂದು ಇದೆ. ಬ್ಲೌಸ್ ಕಟ್ಟಿಂಗ್ದು, ಡ್ರೆಸ್ ಕಟ್ಟಿಂಗ್ದು, ಸ್ಟಿಚಿಂಗ್ದು ಎಲ್ಲ ಥರದ ವೀಡಿಯೋಸನ್ನು ಮಾಡಿದ್ದೀನಿ. ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ, ಅದರಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಈಗೆಲ್ಲ ನಾನು tailoring ವೀಡಿಯೋಸ್ ಮಾಡ್ತಾಯಿಲ್ಲ, ಯಾಕಂದರೆ ಅದಕ್ಕೆ ತುಂಬಾ ಟೈಮ್ ಕೊಡಬೇಕು, ಅದಕ್ಕೆ ನನಗೆ ಅಷ್ಟೊಂದು ಇದು ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಹಾಗೆ ಇನ್ನೊಂದಷ್ಟು ಕಾರಣಗಳಿದೆ, ಅದಕ್ಕೋಸ್ಕರ ನಾನು tailoring ವೀಡಿಯೋಸ್ ಏನೂ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಟೈಮ್ ಬೇಕು ಅದಕ್ಕೆಲ್ಲನೂ. ಅದಕ್ಕೋಸ್ಕರ ನಾನು tailoring ವೀಡಿಯೋಸ್ ಏನೂ ಮಾಡ್ತಾಯಿಲ್ಲ. ನಿಮಗೇನಾದರೂ ಬೇಕು ಅಂದರೆ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ, ಪ್ರತಿಯೊಂದು ವೀಡಿಯೋಸ್ ಕೂಡ ಸಿಗುತ್ತೆ ನಿಮಗೆ. ಫ್ರೆಂಡ್ಸ್ ನೋಡಿ, ಈಗ ಸ್ಲೀವ್ ಜಾಯಿನ್ ಮಾಡ್ತಾಯಿದ್ದೀನಿ. ಹಾಗೆ ಈ ಡಿಸೈನ್ಸ್ ಬ್ಯಾಕ್ ಪಾರ್ಟ್ ಎಲ್ಲ ಸ್ಟಿಚ್ ಮಾಡಿರೋದು ನಿಮಗೇನಾದರೂ ಬೇಕು ಅಂದರೆ ಕಟ್ ವರ್ಕ್ ಯಾವ ಥರ ಸ್ಟಿಚ್ ಮಾಡೋದು ಅಂದರೆ ನಾನು ಈ ಬ್ಲೌಸ್ದು ಲೈವ್ ಕೂಡ ಮಾಡಿದ್ದೀನಿ ಸ್ಟಿಚಿಂಗ್ ಮಾಡೋದು, ಅದರಲ್ಲಿ ಕೂಡ ಹೋಗಿ ನೋಡ್ಬೋದು ನೀವು. ನೋಡಿ, ಕಟ್ ವರ್ಕ್ ಡಿಸೈನ್ ಹೇಗೆ ಹೊಲಿತೀನಿ ನಾನು ಅಂದ್ಬಿಟ್ಟು ಅದರಲ್ಲಿ ಕೂಡ ತೋರಿಸಿದ್ದೀನಿ. ಇದೇ ಬ್ಲೌಸ್ದೇ ಕಟ್ ವರ್ಕ್ ಡಿಸೈನು ಲೈವಲ್ಲಿ ಕೂಡ ತೋರಿಸಿದ್ದೀನಿ. ಆರಾಮಾಗಿ ಸ್ಟಿಚ್ ಮಾಡ್ಬೋದು.
ಫ್ರೆಂಡ್ಸ್ ನೋಡಿ, ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ಸೈಡೆಲ್ಲ ಜಾಯಿಂಟ್ ಮಾಡಿದ್ದೀನಿ. ಇನ್ನು ಸ್ವಲ್ಪ ಓವರ್ಲಾಕ್ ಮಾಡಿಬಿಟ್ಟು ಸೈಡಲ್ಲಿ ಸ್ಟಿಚ್ ಮಾಡಿಬಿಟ್ರೆ ಈ ಬ್ಲೌಸ್ ಫಿನಿಶ್ ಆಗುತ್ತೆ. ನೋಡಿ, ಡಿಸೈನ್ ಬಂದು ಈ ಥರ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಸೇಮ್ ಇದೇ ಥರ ಇನ್ನೊಂದು ಬ್ಲೌಸ್ ಕೂಡ ಆರ್ಡರ್ ಬಂದಿದೆ, ಅದು ಕೂಡ ತೋರಿಸ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತಲ್ವ, ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಜಾಸ್ತಿ ವೀಡಿಯೋಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ವೀಡಿಯೋಸ್ ಮಾಡಿದ್ರು ಅದನ್ನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ತುಂಬ ಆರ್ಡರ್ಸ್ ಇರುತ್ತಲ್ವ, ಅದಕ್ಕೆ ಸ್ಟಿಚ್ ಮಾಡೋದಿರುತ್ತೆ. ಅದಕ್ಕೆ ಯಾವಾಗಲೂ ಹಂಗೆ ಹಬ್ಬದ ಸೀಸನ್ ಬಂತು ಅಂದರೆ ನನಗೆ ಈ ಕಡೆ ಗಮನ ಕೊಡೋದಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೆ ಜಾಸ್ತಿ ವೀಡಿಯೋಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಈಗ ಒಂದು ಫ್ರಾಕ್ನ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಇವತ್ತೊಂದು ಫ್ರಾಕ್ನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇದು ನಮ್ಮ ಮನ್ವಿತಾಗೆ ಅಂದ್ಬಿಟ್ಟು ಸ್ಟಿಚ್ ಮಾಡ್ತಾಯಿರೋದು. ನಮ್ಮ ಚಿನ್ನಿಗಾಗಲ್ಲ, ಇದು ಉದ್ದ ಕಡಿಮೆ ಬರುತ್ತೆ. ಲಾಸ್ಟ್ ಟೈಮ್ ಪೂಜೆಗೆ ಮದುವೆಗೆ ಹೊಲ್ಕೊಟ್ಟಿದ್ನಲ್ವ, ಇದರಲ್ಲಿ ಲೆಹೆಂಗ ಹೊಲ್ದಿದ್ದೆ. ಅದರಲ್ಲಿ ಇನ್ನೂ ಸ್ವಲ್ಪ ಪೀಸು ಮಿಕ್ಕಿತ್ತು ಅಂದ್ಬಿಟ್ಟು ಈಗ ನಮ್ಮ ಮನ್ವಿತಾಗೆ ಸ್ಟಿಚ್ ಮಾಡ್ತಾಯಿದ್ದೀನಿ ಒಂದು ಫ್ರಾಕ್ನ. ಮಧ್ಯಾಹ್ನ ಅರ್ಧ ನಮ್ಮ ಸ್ವಾತಿ ಸ್ಟಿಚ್ ಮಾಡಿದ್ಲು. ಈಗ ಒಂದು ಸ್ವಲ್ಪ ಮೇಲೆ ಪೈಪಿಂಗ್ ಕೊಡೋದೆಲ್ಲ ಐತೆ, ಅದಕ್ಕೆ ಪೈಪಿಂಗ್ ಎಲ್ಲ ಕೊಡೋದಕ್ಕೆ ಅವಳಿಗೆ ಬರಲ್ಲ ಅಂದ್ಬಿಟ್ಟು ನಾನೇ ಹೊಲಿತಾ ಇದ್ದೀನಿ. ಫ್ರೆಂಡ್ಸ್, ಪೂರ್ತಿ ಆದಮೇಲೆ ತೋರಿಸ್ತೀನಿ ಅದು ಹೇಗೆ ಬರುತ್ತೆ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ತೋರಿಸ್ತೀನಿ ಲಾಸ್ಟಲ್ಲಿ, ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ನಮ್ಮೂರಲ್ಲಿ ಊರಹಬ್ಬ ಇದೆ, ಅದಕ್ಕೆ ನಮ್ಮ ಮನ್ವಿತಾಗೊಂದು ಫ್ರಾಕ್ ಹೊಲ್ದು ಕೊಟ್ಬಿಡೋಣ ಅಂದ್ಕೊಂಡು ಹೊಲಿತಾ ಇದ್ದೀನಿ. ಯಾಕಂದರೆ ಮತ್ತೆ ಅವಳು ಇನ್ನು ಸ್ವಲ್ಪ ಉದ್ದ ಬೆಳೆದ್ಬಿಟ್ಲು ಅಂದರೆ ಇದು ಪೀಸ್ ಕೂಡ ವೇಸ್ಟ್ ಆಗಿಬಿಡುತ್ತೆ, ಅವಳಿಗೂ ಆಗಲ್ಲ. ಅದಕ್ಕೆ ಈ ಸರಿ ಊರಹಬ್ಬಕ್ಕೆ ಹೊಲ್ದ್ಬಿಟ್ಟು ತೊಗೊಂಡೋಗೋಣ ಅಂತ ಅಂದ್ಕೊಂಡು ಹೊಲಿತಾ ಇದ್ದೀನಿ. ಮತ್ತು ಈ ಥರ ಫ್ರಾಕ್ಸ್ ಎಲ್ಲ ಹೊಲಿಯೋದಕ್ಕೆ ನನಗೆ ಟೈಮೇ ಸಾಕಾಗಲ್ಲ. ಯಾಕಂದರೆ ಯಾವಾಗ ನೋಡಿದ್ರು ಬ್ಲೌಸು ಬ್ಲೌಸು ಬರೀ ಬ್ಲೌಸಸ್ ಎಲ್ಲ ಸ್ಟಿಚ್ ಮಾಡೋದು. ಈಗ ಡ್ರೆಸ್ ಕೂಡ ತೊಗೊತಾ ಇಲ್ಲ, ಬರೀ ವರ್ಕ್ ಬ್ಲೌಸು, ನಾರ್ಮಲ್ ಬ್ಲೌಸು, ಅದರಲ್ಲೂ ಪ್ಯಾಚ್ ವರ್ಕ್ ಬ್ಲೌಸ್ ಅಂತೂ ತಗೊತಾನೇ ಇಲ್ಲ. ಬರೀ ನಾರ್ಮಲ್ ಬ್ಲೌಸು, ವರ್ಕ್ ಬ್ಲೌಸ್ ಅಷ್ಟೇ ತಗೊತಾ ಇದ್ದೀನಿ. ಇಷ್ಟು ಸ್ಟಿಚ್ ಮಾಡೋದಕ್ಕೇ ನನಗೆ ಟೈಮ್ ಸಾಕಾಗ್ತಾಯಿಲ್ಲ. ಅದಕ್ಕೆ ಬೇರೆ ಹೊಸ ಕಸ್ಟಮರ್ ಕೂಡ ನಾನು ತಗೊತಾ ಇಲ್ಲ, ಅಷ್ಟು ಇದಾಗ್ಬಿಡುತ್ತೆ ಒಂದೊಂದು ಸರಿ. ಓಕೆ ಫ್ರೆಂಡ್ಸ್, ಈ ಫ್ರಾಕ್ ಸ್ಟಿಚ್ ಮಾಡಾದಮೇಲೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ಫ್ರೆಂಡ್ಸ್ ನೋಡಿ, ಈಗ ಫ್ರಾಕ್ ಸ್ಟಿಚ್ ಮಾಡಿದ್ದೀನಿ. ಫ್ರಾಕ್ ಬಂದು ಈ ಥರ ಇದೆ. ಇದು ನಮ್ಮ ಮನ್ವಿತಾಗೆ ಅಂದ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಯಾಕಂದರೆ ನಮ್ಮ ಚಿನ್ನಿಗೆ ಆಗಲ್ಲ, ಅದಕ್ಕೆ ಚಿಕ್ಕದಾಗುತ್ತೆ ಅವಳಿಗೆ ಅಂದ್ಕೊತೀನಿ. ನೋಡೋಕೆ ಸ್ವಲ್ಪ ಉದ್ದನೂ ಇದೆ. ಮನ್ವಿತಾಗೆ ಸ್ವಲ್ಪ ದೊಡ್ಡದಾಗ್ಬೋದು, ನಮ್ಮ ಚಿನ್ನಿಗೆ ಸ್ವಲ್ಪ ಚಿಕ್ಕದಾಗ್ಬೋದು, ಆ ಥರ ಇದೆ. ಈ ಕ್ಲಾತ್ ಇಷ್ಟಿತ್ತಲ್ವ, ಇದನ್ನು ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ ಫ್ರಾಕು. ಹಾಗೆ ಅವ್ರದ್ದಿಬ್ಬರದ್ದು ಕೂಡ ನನ್ನ ಹತ್ರ ಮೆಜರ್ಮೆಂಟೇ ಇಲ್ಲ, ಆದರೂ ಒಂದು ಅಂದಾಜು ಮೇಲೆ ಈ ಫ್ರಾಕ್ನ ಸ್ಟಿಚ್ ಮಾಡಿದ್ದೀನಿ. ಇನ್ನು ಇಲ್ಲೊಂದು ಬಟನ್ ಹೊಲಿದ್ಬಿಟ್ರೆ ಫಿನಿಶಿಂಗ್ ಆಗುತ್ತೆ ಇದು ಫ್ರಾಕು. ನೋಡಿ, ಫ್ರಾಕ್ ನೋಡಿ ಈ ಥರ ಬರುತ್ತೆ. ನೋಡಿ, ಈ ಥರ ಬರುತ್ತೆ ಫ್ರಾಕು. ಇದು ಫ್ರಾಕ್ ರಾತ್ರಿ ಸ್ಟಿಚ್ ಮಾಡಿದೆ, ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿದ್ದೀನಿ. ಅದಕ್ಕೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ, ಸಾಯಿಬಾಬಾ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬಂದಿದ ತಕ್ಷಣ ಸ್ವಲ್ಪ ಇದು ತೋರಿಸ್ತಾ ಇದ್ದೀನಿ, ಸ್ವಲ್ಪ ವೀಡಿಯೋ ಮಾಡಿಬಿಡೋಣ ಇವತ್ತು, ಇದನ್ನು ಅಪ್ಲೋಡ್ ಮಾಡಿಬಿಡೋಣ ಅಂತ. ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇವತ್ತು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ವಿಡಿಯೋ ಬಂದು ನಾಳೆ ಬರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.